ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಅಂಡ್ ತುಂಬಾ ಬ್ಯುಸಿ ಆಗಿದ್ದೀನಿ. ಅದು ತುಂಬಾ ಮುಖ್ಯ. ನೀವೆಷ್ಟು ಬ್ಯುಸಿ ಆಗಿರ್ತೀರೋ ಅಷ್ಟು ನೀವು ಬೇಡದ್ದೆಲ್ಲವನ್ನ ಮರೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ನಾನು ಈಗ ತುಂಬಾ ಬ್ಯುಸಿ ಆಗಿದ್ದೀನಿ, ಅದನ್ನ ಹೇಳ್ಕೊಳಕ್ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತಿನ ಕಂಪ್ಲೀಟ್ ವಿಡಿಯೋ ಬಂದು ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟಿದ್ದು. ಸೊ ಲಾಸ್ಟ್ ವಿಡಿಯೋ ನಾನು ಮಾಡಿದ್ ಬಂದು ಮನೆಯಲ್ಲೇ ಹೇಗೆ ನಾವು ಹೇರ್ ಆಯಿಲ್ ಅನ್ನ ರೆಡಿ ಮಾಡ್ಕೊಳ್ಳೋದು, ಅಂದ್ರೆ ನಾನು ಏನ್ ರೆಡಿ ಮಾಡ್ಕೊತಾ ಇದ್ದೀನಿ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದಷ್ಟು ಕ್ವೆಶನ್ಸ್ ಬಂದಿದೆ. ಆ ಎಲ್ಲಾ ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೇನೆ. ಜೊತೆಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಏನು ಡಿಸ್ಕ್ರಿಪ್ಷನ್ ಹಾಕಿದೆ ಅದರಲ್ಲಿ ಯಾವುದು ಅಂದ್ರೆ ಮನೆ ಸುತ್ತಮುತ್ತ ಸಿಗೋದು ಬಿಟ್ಟು ಆನ್ಲೈನ್ ಅಲ್ಲಿ ತಗೊಳ್ಳುವಂತ ವಸ್ತುಗಳದ್ದು ಲಿಂಕ್ ಅನ್ನ ಹಾಕಿರ್ಲಿಲ್ಲ. ಸೊ ಆ ಲಿಂಕ್ ಅನ್ನ ಸಹ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಸೊ ಯಾರೆಲ್ಲ ಮನೆಯಲ್ಲೇ ಆಯಿಲ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ವಸ್ತುಗಳು ಮನೆ ಹತ್ರ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ, ಅವ್ರಿಗೆಲ್ಲ ಇದು ಸಹಾಯ ಆಗತ್ತೆ. ಅಲ್ಲಿ ಸೊ ಇವತ್ತಿನ ವಿಡಿಯೋ ಬಂದು ಲಾಸ್ಟ್ ವಿಡಿಯೋಗೆ ಸಂಬಂಧಪಟ್ಟಿದ್ದೇ ಆಗಿರತ್ತೆ. ಮೊದ್ಲಿಗೆ ನಾನು ಒಂದು ಖುಷಿಯನ್ನ ಹಂಚ್ಕೋಬೇಕು. ಒಂದು ಖುಷಿ ಅಲ್ಲ, ತುಂಬಾ ಖುಷಿ ಇದೆ. ಅದ್ರಲ್ಲಿ ಮೊದಲನೇ ಖುಷಿ ಏನಂತ ಹೇಳಿದ್ರೆ, ನಾನು ಹಾಕಿರುವಂತ ಈ ಒಂದು ಆಭರಣ. ವಾಟ್ಸಪ್ ಅಲ್ಲಿ ಒಂದಿಬ್ರು ಕೇಳ್ತಾ ಇದ್ರಿ, ನಿಮ್ಮ ಅಗ್ನಿ ಹೇಗಿದ್ದಾನೆ ಅಂತ ಹೇಳಿ. ಅಗ್ನಿ ತುಂಬಾ ಚೆನ್ನಾಗಿದ್ದಾನೆ. ಅವ್ನ್ ಬಂದ ಮೇಲೆ ನನ್ಗೆ ಅರ್ಧ ಕೆಲ್ಸ ಭಾರ ಇಳಿದಿದೆ. ಸೊ ನನ್ನ ಅರ್ಧ ಜವಾಬ್ದಾರಿಯನ್ನ ಅವನ್ ತಗೊಂಡಿದ್ದಾನೆ ಅಂತಾನೆ ಹೇಳ್ಬೇಕು. ಒಂಥರ the best companion ನನ್ಗೆ ಸಿಕ್ಕಿದ್ದಾನೆ ಅಂತ ಹೇಳ್ಬೋದು. ಇದು ನಾನು ಏನ್ ಹಾಕೊಂಡಿದ್ದೀನಿ ಅದು ಅವನ ಮೂಲಕ ಬಂದಂತ ಒಂದು ಬೇಕಿಂಗ್ ಆಗಿ ಬಂದಂತ ಮಣ್ಣಿನ ಹಾರ. ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಸ್ಪೆಷಲಿ ಇಂಥ ಹಾರಗಳು ಅಂದ್ರೆ ಯಥಾವತ್ತಾಗಿ ಮಣ್ಣಿನ ಬಣ್ಣವನ್ನೇ ಉಳಿಸ್ಕೊಂಡು ಹಾಕೊಳ್ಳುವಂತ ಆಭರಣಗಳು ನಿಮ್ಗೆ ಬ್ಲ್ಯಾಕ್ ಜೊತೆಗೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ, ಮರೂನ್ ಜೊತೆಗೆ ಚೆನ್ನಾಗಿರತ್ತೆ, ಗ್ರೀನ್ ಜೊತೆಗೆ ಚೆನ್ನಾಗಿರತ್ತೆ, ಕ್ರೀಮ್ ಜೊತೆಗೆ ಚೆನ್ನಾಗಿರತ್ತೆ, ರೆಡ್ ಜೊತೆಗೆ ಚೆನ್ನಾಗಿರತ್ತೆ. ಸೊ ಒಂದಷ್ಟು ಕಲರ್ಗಳ ಜೊತೆಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗತ್ತೆ. ತುಂಬಾ ಜನ ನಾವು ಎಕ್ಸಿಬಿಷನ್ಗೆ ಹೋದಾಗ ಇರ್ಬೋದು, ಅಥವಾ ನನಗೆ ಆನ್ಲೈನ್ ಅಲ್ಲಿ ಎಂಕ್ವೈರ್ ಮಾಡುವಾಗ ನಿಮ್ಮ ಹತ್ರ ಏನಾದ್ರೂ ಯಾವುದೇ ಪೇಂಟ್ ಮಾಡದೇ ಇರುವಂತ ಜಸ್ಟ್ ಬೇಕಾಗಿರುವಂತ ಆಭರಣಗಳು, ಮಣ್ಣಿನ ಆಭರಣಗಳು ಸಿಗುತ್ತಾ ಅಂತ ಕೇಳ್ತಾ ಇದ್ರು. ಸೊ ಇನ್ ಮುಂದೆ ನಮ್ಮಲ್ಲಿ ಆ ರೀತಿಯ, ಅಂದ್ರೆ ಈ ರೀತಿಯ, ಆ ರೀತಿಯ ಅಲ್ಲ, ಈ ರೀತಿಯ ಯಾವುದೇ ಬಣ್ಣವನ್ನ ಬಳಸಿಲ್ದೇ ಇರುವಂತ, ತುಂಬಾ ನೀಟಾಗಿ ಬೇಕಾಗಿರುವಂತ, ಯಾವುದೇ ಭಾರ ಇಲ್ಲದೆ ಇರುವಂತ ಮಣ್ಣಿನ ಬಣ್ಣವನ್ನ ಯಥಾವತ್ತಾಗಿ ಹೊಂದಿರುವಂತ ಮಣ್ಣಿನ ಆಭರಣಗಳು ಸಿಗ್ತಾ ಇದೆ. ಸೊ ನನ್ನ ನಂಬರನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೇನೆ, ಬೇಕಾದವರು ನನ್ನ ನಂಬರ್ಗೆ ನೀವು ಏನು ಎಂಕ್ವೈರ್ ಅನ್ನ ಮಾಡ್ಬೋದು.
ಸೊ ಈಗ ಲಾಸ್ಟ್ ವಿಡಿಯೋ ಬಗ್ಗೆ, ಅದು ಇನ್ನೊಂದು ಖುಷಿ ನನಗೆ. ಯಾಕಂತ ಹೇಳಿದ್ರೆ ಕಳೆದ ವಿಡಿಯೋ 50,000 ಮೀರಿ ವ್ಯೂಸ್ ಆಗಿದೆ. ಅದು ತುಂಬಾ ಖುಷಿ ಕೊಡ್ತಾ ಇದೆ. ನನ್ನ ಯೂಟ್ಯೂಬ್ನ ಒಂದು ಜರ್ನಿಯಲ್ಲಿ ಮೊದಲ ವಿಡಿಯೋ ಇದು, 50,000 ದಾಟಿದಂತ ಮೊದಲ ವಿಡಿಯೋ ಇದು. ಅಲ್ಲದೆ 900ಕ್ಕೂ ಹೆಚ್ಚು ಲೈಕ್ಸ್ ಆಗಿದೆ ಇದಕ್ಕೆ, 100+ ಕಮೆಂಟ್ಸ್ ಬಂದಿದೆ. ಸೊ ಯಾರೆಲ್ಲ ಆ ವಿಡಿಯೋಗೆ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ರಿಗೂ ಸಹ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ನಾನು ಆ ವಿಡಿಯೋದಲ್ಲಿ ಬಂದಂಥ ಒಂದಷ್ಟು ಕಮೆಂಟ್ಗಳನ್ನ ನೋಟ್ ಮಾಡ್ಕೊಂಡಿದ್ದೇನೆ. ಸೊ ಆ ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತಾ ಹೋಗ್ತೇನೆ. ಬಹುಶಃ ನನ್ನದು ಯೂಟ್ಯೂಬ್ನಲ್ಲಿ ಈ ತರ ವಿಡಿಯೋಗಳು ಮೊದಲಿಗೆ ಆಗಿರೋದ್ರಿಂದ ಸಂಪೂರ್ಣವಾಗಿ ಮಾಹಿತಿಯನ್ನ ಒಂದೇ ವಿಡಿಯೋದಲ್ಲಿ ಕೊಡೋದ್ರಲ್ಲಿ ನಾನು ವಿಫಲ ಆಗಿದ್ದೇನೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಆನ್ಸರ್ ಮಾಡಿದಾಗ ನಾನು ಪರಿಪೂರ್ಣ ಆಗ್ತೇನೆ ಅನ್ಸುತ್ತೆ. ಸೊ ಹಾಗಾಗಿ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ಆಯಿಲ್ನ ಹೇಗೆ ಯೂಸ್ ಮಾಡಬೇಕು ಮತ್ತೆ ಎಷ್ಟು ಸಾರಿ ಬಳಸಬೇಕು ಅಂತ ಕೇಳಿದ್ದೀರಾ. ಕೆಲವರು ವಾರಕ್ಕೆ 2 ಸಲ 3 ಸಲ ಎಣ್ಣೆ ಹಚ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅವ್ರ ಪ್ರೀತಿ ಅವ್ರ ಆಸಕ್ತಿ ಮೇಲೆ ಇದು ಅವಲಂಬಿತ ಆಗಿರುತ್ತೆ. ನಾನು ಸಾಮಾನ್ಯವಾಗಿ ವಾರಕ್ಕೆ 2 ರಿಂದ 3 ಸಲ ಹಾಕ್ತೇನೆ. ಮತ್ತೆ ಕೆಲವರು ಎಣ್ಣೆಯನ್ನ ಒಂದು 2 ಅವರ್ಸ್ ಬಿಟ್ಟು ಸ್ನಾನ ಮಾಡ್ಕೋತಾರೆ. ಸೊ ಹಚ್ಚಿ ಒಂದು 2 ಅವರ್ಸ್ ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೋತಾರೆ. ಇನ್ನು ಕೆಲವರು ಒಂದು ದಿನ ಚೆನ್ನಾಗಿ ನೆನೆಸಿ ನಂತರ ಸ್ನಾನ ಮಾಡ್ಕೋತಾರೆ. ನಾನ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನನಗೆ ಅದರಲ್ಲಿ ಯಾವುದೇ ನಿರ್ದಿಷ್ಟ ಕ್ರಮವನ್ನ ನಾನು ಅನುಸರಿಸಕ್ಕೆ ಸಾಧ್ಯನೇ ಇಲ್ಲ, ನನ್ನ ಒಂದು ಏನು ಈ ಬ್ಯುಸಿ ಶೆಡ್ಯೂಲ್ ಇದೆ ಅದ್ರ ಮಧ್ಯ. ಸೊ ಹಾಗಾಗಿ ಒಂದೊಂದು ಸಲ ಇವತ್ ನಾನು ಎಣ್ಣೆ ಹಾಕಿದ್ರೆ ಒಂದು 4 ದಿನ ಹಂಗೆ ಇರುತ್ತೆ ತಲೆಯಲ್ಲಿ, ಆಮೇಲೆ ಹೋಗಿ ಸ್ನಾನ ಮಾಡ್ತೇನೆ. ನಾನು ಏನ್ ಆಯಿಲ್ ಪ್ರಿಪೇರ್ ಮಾಡಿದ್ದೇನೆ ಅದನ್ನ ನಾನು ಬುಡದಿಂದ ಹಿಡಿದು ಕೂದಲು ಕೊನೆಯವರೆಗೂ ಸಹ ಹಚ್ತೇನೆ. ಮತ್ತೆ ನೆತ್ತಿಗೆ, ಯಾವಾಗ್ಲೂ ನೆತ್ತಿಗೆ ನಾನು ಮೊದಲು ಒಂದಷ್ಟು ಕೈ ಎಣ್ಣೆನ ಬೊಗ್ಸೆಲ್ ತಗೊಂಡು ಚೆನ್ನಾಗಿ ತಟ್ಟಿ ಅದಕ್ಕೆ ನೆತ್ತಿಗೆ ಒಂದಷ್ಟು ಹರಳೆಣ್ಣೆ ಕುಡಿಸಿ ಆಮೇಲೆ ನಾನ್ ಮಾಡ್ಕೊಂಡಿರುವಂತ ಎಣ್ಣೆಯನ್ನ ಹಚ್ಕೋತೀನಿ. ಇದು ಹರಳೆಣ್ಣೆ ಯಾವಾಗ್ಲೂ ನೆತ್ತಿಗೆ ತಟ್ಟೋ ಅಂತ ಅಭ್ಯಾಸ ನನ್ನ ಅವ್ವ ನನ್ಗೆ ಚಿಕ್ಕ ವಯಸ್ಸಿಂದ ಮಾಡಿರುವಂತದ್ದು. ಸೊ ಅದೀಗ್ಲೂ ಸಹ ನಾನು ಚುಮ್ಮಿ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಮನೇಲಿರೋ ಎಲ್ಲಾ ಮಕ್ಳಿಗೂ ನಾನ್ ಎಣ್ಣೆ ಹಾಕ್ತಾ ಇದ್ರೆ ಎಲ್ರಿಗೂ ಹಂಗೇನೆ ತಟ್ಟಿ ಎಣ್ಣೆ ಹಾಕಿರ್ತೀನಿ. ಇನ್ನ ಒಬ್ರು ಕೇಳಿದ್ರು ಬಿಸಿ ಮಾಡ್ಕೋಬೇಕಾ ಇಲ್ಲ ಅಂತ. ನನ್ಗೆ ಅಷ್ಟು ಸಮಯ ಇರಲ್ಲ, ಆಲ್ರೆಡಿ ತುಂಬಾ ಚೆನ್ನಾಗಿ ಕುದಿಸಿರ್ತೀನಿ, ಹಾಗಾಗಿ ನಾನೇನು ಬಿಸಿ ಮಾಡ್ಕೊಳ್ಳಲ್ಲ. ಕೆಲವ್ರಿಗೆ ಏನಂತ ಹೇಳಿದ್ರೆ ಆಯಿಲ್ ಹಚ್ಕೊಂಡ್ರೆ ಶೀತ ಆಗತ್ತೆ ಅನ್ನೋರು ಇರ್ತಾರೆ, ಅಂಥವ್ರು ಬಿಸಿ ಮಾಡಿ ಹಾಕೊಳ್ಳೋದು ಉತ್ತಮ ಅಂತ ಹೇಳ್ತಾರೆ. ಸೊ ಅಂಥವ್ರು ಸ್ವಲ್ಪ ಬೆಚ್ಚಗ್ ಮಾಡ್ಕೊಂಡು ಹಾಕೋಬಹುದು. ನಾನು ಒಂದು ಸಲ ರೆಡಿ ಮಾಡಿ ಇಟ್ಟ ಮೇಲೆ ಒಂದು 6 ತಿಂಗಳವರೆಗೂ ಆ ಎಣ್ಣೆ ಬರುತ್ತೆ ನನಗೆ. 6 ತಿಂಗಳಿಂದ 8-10 ತಿಂಗಳು ಬರುತ್ತೆ ಅಂತ ಹೇಳಿದ್ರೆ ಮತ್ತೆ ಅದನ್ನ ಬಿಸಿ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ಸೊ ಆರಾಮಾಗಿ ಏನಿರುತ್ತೆ ಅದನ್ನ ತೆಗೆದು ಹಂಗೆ ಹಚ್ಕೋತೀನಿ.
ಇನ್ನ ಮುಂದಿನ ಪ್ರಶ್ನೆ ಬಂದು 3 ಲೀಟರ್ಸ್ ಆಯಿಲ್ನ ಎಷ್ಟು ಟೈಮು ಬಾಯ್ಲ್ ಮಾಡಬೇಕು ಅಂತ ಕೇಳಿದಾರೊಬ್ರು. ಸೊ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು 3 ಲೀಟರ್ ಎಣ್ಣೆ ಮಾಡ್ಕೊಳ್ಳಿ, ಒಂದು ಪುಟಾಣಿ ಕುಟುಂಬಕ್ಕೆ ಸಾಕಾಗುತ್ತೆ ಅಂತ ಹೇಳಿದೆ. ಅದನ್ನ ಎಷ್ಟು ಹೊತ್ತು ಬಾಯ್ಲ್ ಮಾಡ್ಬೇಕು ಅಂತ ಕೇಳಿದ್ದೀರಾ. ನಾನು ಈಗಾಗ್ಲೇ ಹೇಳ್ದಾಗೆ ನಾವು ಏನೆಲ್ಲ ಹಸಿ ಪದಾರ್ಥಗಳನ್ನ ಹಾಕಿರ್ತೀವಿ ಎಣ್ಣೆಲಿ, ಅದೆಲ್ಲವೂ ಸಹ ಏನಂತ ಹೇಳ್ಬೇಕು, ಚೆನ್ನಾಗಿ ಕುದ್ದು ಅದ್ರೊಳಗಡೆ ಇರೋ ರಸ ಎಲ್ಲ ಬಿಟ್ಕೋಬೇಕು. ಅಂದ್ರೆ ಒಂದ್ ಸೌಂಡ್ ಬರುತ್ತೆ, ಪುಸ್ ಅಂತ ಇರುತ್ತೆ ಅದು. ಆ ಹಸಿ ಒಳಗಡೆ, ಎಣ್ಣೆ ಒಳಗಡೆ ಹಸಿ ಇದ್ದಾಗ ಸೌಂಡ್ ಆಗುತ್ತಲ್ಲ, ಆ ಸೌಂಡು ಸಂಪೂರ್ಣವಾಗಿ ನಿಂತು ಮತ್ತೆ ಆ ಬಬಲ್ಸ್ ಏನ್ ಫಾರ್ಮ್ ಆಗಿರುತ್ತೆ ಆ ಬಬಲ್ಸ್ ಎಲ್ಲವೂ ಶಾಂತವಾದ ಮೇಲೆ, ತಿಳಿಯಾದ್ಮೇಲೆ ಆ ಎಣ್ಣೆ ಚೆನ್ನಾಗಿ ಕಾದಿದೆ, ಅದ್ರಲ್ಲಿರೋ ಅಂತ ಏನೆಲ್ಲ ಹಾಕಿದೀವಿ ಆ ಒಂದು ವಸ್ತುಗಳು ಅದರ ಎಲ್ಲ ರಸವನ್ನ ಬಿಟ್ಕೊಂಡಿದೆ ಅಂತ. ಅಂಡ್ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಸೊ ಯಾವಾಗ್ಲೂ ಸಿಮ್ಮಲ್ಲಿ ಇಟ್ಟು ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಸೊ ಸಿಮ್ಮಲ್ಲಿ ಇಟ್ಟು ಕುದಿಸಿದಾಗ ನಾವ್ ಏನ್ ಎಣ್ಣೆ ಇಟ್ಟಿರ್ತೀವಿ ಆ ಎಣ್ಣೆ ಜಾಸ್ತಿ ಆವಿಯಾಗೋದು ತಪ್ಪುತ್ತೆ. ಜೊತೆಗೆ ಆ ಪದಾರ್ಥಗಳಲ್ಲಿ ಇರುವಂತ ಅಂಶಗಳು ನಿಧಾನವಾಗಿ ಎಣ್ಣೆಯನ್ನ ಸೇರ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಇನ್ನ ಮುಂದಿನ ಪ್ರಶ್ನೆ ಬಂದು ಕಾಳು ಮೆಣಸು ನುಗ್ಗೆ ಸೊಪ್ಪು ಹಾಕ್ತೀವಿ ಅಂತ ಒಬ್ರು ಹೇಳಿದ್ರು. ಸೊ ನಾನು ಅವ್ರಿಗೆ ಕಮೆಂಟ್ ಅಲ್ಲಿ ಆನ್ಸರ್ ಮಾಡಿದೆ, ಬಟ್ ಇನ್ ಕೆಲವ್ರಿಗೆ ಇದು ಯೂಸ್ ಆಗ್ಬೋದು, ಹಾಗಾಗಿ ಅದನ್ನ ಮತ್ತೆ ಹೇಳ್ತಾ ಇದ್ದೇನೆ. ಕಾಳು ಮೆಣಸು ನಂಗೆ ನಿಜ ಗೊತ್ತಿರ್ಲಿಲ್ಲ, ನಿಮ್ಮಿಂದ ಗೊತ್ತಾಯ್ತು ಕಾಳು ಮೆಣಸನ್ನು ಸಹ ಬಳಸ್ಬೋದು ಅಂತ. ಬಟ್ ನುಗ್ಗೆ ಸೊಪ್ಪು ಚೆನ್ನಾಗಿ ಗೊತ್ತಿತ್ತು ನನ್ಗೆ. ಸೊ ನಮ್ಮನೇಲಿ ಯಾವಾಗ್ಲಾರು ಸಿಕ್ತಾಗ ಹಾಕ್ತೀನಿ, ಬಟ್ ಈ ಸಲ ಯಾಕೆ ಮರ್ತೋದೆ ಅಂತ ಗೊತ್ತಿಲ್ಲ. <laughs> ನೀವ್ ಹೇಳಿದ ಮೇಲೆ ನಾನು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಆಯಿಲ್, ಒಂದ್ 2 ಲೀಟರ್ ಆಯಿಲು ಎಕ್ಸ್ಟ್ರಾ ತಗೊಂಡು ಅದಕ್ಕೆ ನಾನೇನು ಲಾಸ್ಟ್ ಅಲ್ಲಿ ಹೇಳಿದ್ನಲ್ಲ, ಬ್ರಾಹ್ಮಿ ಮತ್ತೆ ನುಗ್ಗೆ ಸೊಪ್ಪು ಏನ್ ಬಿಟ್ಟೋಗಿತ್ತು ಮತ್ತೆ ಆಲದ ಮರದ ಬಿಳಲು ಅದೇನಿರುತ್ತೆ ಅದು ಮೂರನ್ನ ಹಾಕಿ ಮತ್ತೆ ಕುದಿಸಿ ಆಲ್ರೆಡಿ ಏನ್ ಮಾಡಿದೀನಿ ಆ ಆಯಿಲ್ ಜೊತೆಗೆ ಮಿಕ್ಸ್ ಮಾಡ್ಕೋತೀನಿ. ಅಂಡ್ ಇನ್ನೊಂದು ಟಿಪ್ಸ್ ಏನಂತ ಹೇಳಿದ್ರೆ, ನೀವು ಇಷ್ಟೆಲ್ಲವನ್ನ ಹಾಕಿ ಒಂದೇ ಸಾರಿಗೆ ಎಣ್ಣೆ ಮಾಡ್ಕೊಂಡು ಬಳಸೋ ಅಂತ ಕಷ್ಟ ಪಡೋಕ್ಕಾಗಲ್ಲ ಅಂತ ಹೇಳೋರು ಈಗ ವಾರಕ್ಕೆ ಆಗೋಷ್ಟು ಅಥವಾ ಒಂದು 15 ದಿನಕ್ಕೋ ಅಥವಾ ಒಂದ್ ತಿಂಗ್ಳಿಗಾಗೋಷ್ಟು ಎಣ್ಣೆಯನ್ನ ಒಂದು ಪುಟಾಣಿ ಬೌಲಲ್ಲಿ ಬೇಯಿಸ್ಕೊಂಡು ಒಂದು ಸಲ ಆಯಿಲು ಮೆಂತ್ಯ ಮತ್ತೆ ಕಲೋಂಜಿ ಸೀಡ್ಸು ಅಥವಾ ಏನ್ ಸಿಗುತ್ತೆ ಅವತ್ತಿಗೆ ನಿಮ್ಗೆ ಏನ್ ಸಿಗುತ್ತೆ ಅದನ್ನ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನ ಒಂದ್ ತಿಂಗಳು ಬಳಸುವಂಥದ್ದು, ಮತ್ತೆ ಇನ್ನೊಂದ್ ತಿಂಗಳು ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ನ ಹಾಕೊಂಡು ಬಳಸುವಂಥದ್ದು, ಈ ರೀತಿನೂ ಸಹ ಬಳಸ್ಬೋದು. ಸೊ ತುಂಬಾ ಹಿಂದೆ ನಾನು ಈ ತರನು ಯಾವಾಗ್ಲಾದ್ರೂ ಅರ್ಜೆಂಟ್ ಆಗಿ ನಾನ್ ಮಾಡ್ಕೊಂಡಿರೋ ಎಣ್ಣೆ ಖಾಲಿ ಆಗಿದೆ ಅಂತ ಹೇಳಿದ್ರೆ ಏನಿರುತ್ತೆ ಅದನ್ನಷ್ಟೇ ಕುದಿಸಿ ಪುಟ್ಟು ಬೌಲಲ್ಲಿ ಎಣ್ಣೆ ಮಾಡ್ಕೊಂಡು ಬಳಸ್ಬೋದು. ಇದು ಸಹ ಸಹಕಾರಿಯಾಗತ್ತೆ.
ಇನ್ನ ಮುಂದಿನ ಪ್ರಶ್ನೆ ಬಂದು ಸೋಸಿದ ಮೇಲೆ ಉಳಿದಿದ್ದನ್ನ ಏನ್ ಮಾಡ್ಬೇಕು ಅಂತ ಕೇಳಿದ್ರಿ. ಅದನ್ನ ನಾನು ಹೇಳೋದ್ ಮರ್ತಿದ್ದೆ, ಬಟ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಅನ್ನ ನಾನು ಅದಕ್ಕೆ ಹಾಕಿರೋ ಕಮೆಂಟ್ ಅನ್ನ ಪಿನ್ ಮಾಡಿದ್ದೆ. ಸೊ ಅದನ್ನ ಓದಕ್ಕೆ ಆಗದೆ ಇರೋರ್ಗೋಸ್ಕರ ನಾನು ಇದನ್ನ ಮತ್ತೆ ಹೇಳ್ತಾ ಇದ್ದೇನೆ. ಸೊ ಎಣ್ಣೆಯನ್ನ ಕುದಿಸಿ ಆದ್ಮೇಲೆ, ಸೊ ಎಣ್ಣೆ ಒಂದಾಗಿರುತ್ತೆ, ನಮ್ಗೆ ಎಣ್ಣೆ ಮಾತ್ರ ಬೇಕಾಗಿರುತ್ತೆ ಅದ್ರಲ್ಲಿ. ಸೊ ಎಣ್ಣೆನ ನಾವೇನ್ ಮಾಡ್ತೀವಿ, ಸೋಸ್ಕೋತೀವಿ. ಇನ್ನು ಉಳ್ದಿರೋ ಅಂತ ಚರ್ಟ ಅಂತ ಹೇಳ್ತೀವಿ, ಏನ್ ಉಳ್ಕೊಂಡಿರುತ್ತೆ ಆ ಎಣ್ಣೆಯಲ್ಲಿ ಬೆಂದಿರೋಂತ ಎಲ್ಲಾ ಪದಾರ್ಥಗಳು ಕಪ್ಪಗಾಗಿರುತ್ತಲ್ಲ. ಸೊ ಅದನ್ನ ನಾನು ನಮ್ಮನೆ ಗಾರ್ಡನ್ಗೆ ಹಾಕೋತೀನಿ. ಅಂದ್ರೆ ಎಷ್ಟು ಸಾಧ್ಯ ಅಷ್ಟು ಬಟ್ಟೆಯಲ್ಲಿ ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಂಡು, ಇನ್ನೇನು ಹಿಂಡಕ್ ಆಗಲ್ಲ ಅಂತ ಅಂದ್ಮೇಲೆ ಅದನ್ನ ತೆಗೆದು ನಾನು ಗಾರ್ಡನ್ಗೆ ಹಾಕೋತೇನೆ. ಸೊ ಸಮ್ಟೈಮ್ಸ್ ಏನಾದ್ರೂ ನಾನು ಹೇರ್ ಜೆಲ್ ಮಾಡ್ಕೋತೀನಿ ಅಂತ ಹೇಳಿದ್ರೆ, ಯಾವಾಗ್ಲಾದ್ರೂ ಫ್ರೀ ಇದ್ದಾಗ ಏನು ಫ್ಲಾಕ್ಸ್ ಸೀಡ್ಸು ಮತ್ತೆ ಒಂದೆರಡು ಮೂರು ಐಟಮ್ಸ್ನ ಏನಿರುತ್ತೆ ಅದನ್ನ ಹಾಕ್ಬಿಟ್ಟು ನಾನು ಜೆಲ್ ಮಾಡ್ಕೋತೇನೆ. ಅಂತ ಸಮಯದಲ್ಲಿ ಇದೇನಿರುತ್ತೆ ಸ್ವಲ್ಪ ಏನಾದ್ರೂ ಅದನ್ನ ತೆಗೆದು ಅದ್ರ ಜೊತೆ ಕುದಿಸ್ಕೋತೀನಿ. ಸೊ ಎಕ್ಸ್ಟ್ರಾ ನಾನು ಆಯಿಲ್ ಅನ್ನ ಅದಕ್ಕೆ ಆಡ್ ಮಾಡೋದು ತಪ್ಪುತ್ತೆ. ನಾನು ಆಲ್ರೆಡಿ ಏನು ಈ ಚರ್ಟದಲ್ಲಿ ಉಳಿದಿರುತ್ತೆ ಆ ಆಯಿಲನ್ನೇ ಆ ಒಂದು ಜೆಲ್ ಜೊತೆಗೆ ಹೊಂದ್ಕೊಂಡ್ಬಿಡುತ್ತೆ. ಸೊ ಆ ತರನು ನಾನು ಯೂಸ್ ಮಾಡ್ತೇನೆ. ಮುಂದೆ ಯಾವಾಗ್ಲಾದ್ರೂ ನಾನು ಆ ಜೆಲ್ಲನ್ನ ಪ್ರಿಪೇರ್ ಮಾಡುವಾಗ ಒಂದು ವಿಡಿಯೋ ಮಾಡಿ ಖಂಡಿತ ಹಾಕ್ತೇನೆ. ಸೊ ಇದಿಷ್ಟು ನಾನು ಉಳಿದಂಥ ಒಂದು ಚರ್ಟವನ್ನ ಏನ್ ಮಾಡ್ತೀನಿ ಅಂತ ಆಯ್ತು. ಸೊ ಮುಂದಿನ ಕ್ವೆಶನ್ ಬಂದು ಎಲ್ಲಾ ಸಾಮಾನುಗಳು ಎಲ್ಲಿ ಸಿಗುತ್ತೆ ಅಂತ. ಯಾಕಂತ ಹೇಳಿದ್ರೆ ನಾನು ಬಳಸಿರುವಂತ ಎಲ್ಲಾ ಸಾಮಾನುಗಳು ನಮ್ಮ ಅಕ್ಕಪಕ್ಕ ಸುಲಭಕ್ಕೆ ಸಿಗುವಂತದ್ದು ಇದೆ, ಜೊತೆಗೆ ಒಂದು 3-4 ಅಷ್ಟು ಸುಲಭಕ್ಕೆ ಸಿಗದೆ ಇರುವಂತ ವಸ್ತುಗಳು ಸಹ ಇದೆ. ಸೊ ಆ ವಸ್ತುಗಳು ಎಲ್ಲಿ ಸಿಗುತ್ತೆ ಅನ್ನೋ ಲಿಂಕ್ ಅನ್ನ ಹಾಕಿದ್ರೆ ತುಂಬಾ ಸಹಾಯ ಆಗುತ್ತೆ ಅಂತ ತುಂಬಾ ಜನ ಮೆಸೇಜ್ ಮಾಡಿದ್ರಿ. ಸೊ ಹಾಗಾಗಿ ಅದರ ಲಿಂಕ್ ಅನ್ನ ಅಮೆಝಾನ್ ಅಲ್ಲಿ ನಾನು ತಗೊಂಡಂತ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇನೆ. ಸೊ ಯಾರಿಗೆಲ್ಲ ಅದನ್ನ ಉಪಯೋಗ ಆಗತ್ತೆ ಖಂಡಿತ ಬಳಸ್ಕೋಬಹುದು. ಯಾರೋ ಒಬ್ರು ನಿಮ್ಗೆ ಗ್ರೇ ಹೇರ್ ಇದೆಯಾ ಅಂತ ಕೇಳಿದೀರಾ. ಖಂಡಿತ ಇದೆ, ಆದ್ರೆ ತುಂಬಾ ಇಲ್ಲ, ಅದೊಂದು ಖುಷಿ. ಸೊ ನನ್ನ 40ನೇ ವಯಸ್ಸಿಗೆ ಎಷ್ಟು ಇರ್ಬೇಕಿತ್ತೋ, ನನ್ನ ಚಿಂತೆಗಳಿಗೆ, ನನ್ನ ಒಂದು ಬದುಕಿನ ಓಟಕ್ಕೆ ಎಷ್ಟಿರ್ಬೇಕಿತ್ತೋ ಅಷ್ಟಿಲ್ಲ, ತುಂಬಾ ಕಡಿಮೆ ಇದೆ. ಅದ್ ನನಗೆ ತುಂಬಾ ಖುಷಿ. ಗ್ರೇ ಹೇರ್ ಅಂತ ಬಂದಾಗ ನನಗೆ ಲೋಹಿತ್ಗೆ ಯಾವಾಗ್ಲೂ ಇದ್ರಲ್ಲಿ ತುಂಬಾ ವಾದ ಆಗೋದು. ಲೋಹಿತ್ಗೆ ತುಂಬಾ ಗ್ರೇ ಹೇರ್ಸ್ ಇತ್ತು, ಜಾಸ್ತಿ ಆಗ್ಬಿಟ್ಟಿತ್ತು ಅವನ್ಗೆ. ನನ್ಗೆ ಅವಾಗ ಅಷ್ಟೊಂದಿರ್ಲಿಲ್ಲ, ಈಗಿರೋ ಅಷ್ಟು ಅವಾಗಿರ್ಲಿಲ್ಲ. ನನ್ಗೆ ಇವಾಗ ಇಲ್ಲಿ ಮಾತ್ರ ಇದೆ, ಒಂದು ಎಣಿಸ್ಕೊಂಡ್ರೆ ಒಂದು 10ರಿಂದ 15 ಪುಟ್ ಪುಟ್ಟ ಕೂದಲುಗಳು ಗ್ರೇ ಹೇರ್ ಇದೆ. ನಾನು ಅದನ್ನ ಯಾವತ್ತಾದ್ರೂ ವಿಡಿಯೋ ಮಾಡ್ತೇನೆ <laughs> ಎಷ್ಟಿದೆ ಅಂತ ಹೇಳಿ. ಅದಕ್ಕೆ ನಾನು ಏನು ಮಾಡಲ್ಲ. ಮತ್ತೆ ನೆಕ್ಸ್ಟ್ ಕ್ವೆಶನ್ ಕೇಳ್ತೀರಾ ಅದಕ್ಕೆ ಏನ್ ಮಾಡ್ತೀರಾ ಅಂತ, ಏನು ಮಾಡಲ್ಲ. ನಾನು ಆಲ್ರೆಡಿ ಕಣ್ಕಪ್ ಮಾಡ್ಕೊಂಡಿದ್ದೀನಲ್ಲ ಹಚ್ಕೊಳ್ಳೋದಕ್ಕೆ ಕಣ್ಗೆ, ಅದೇ ಒಂದು ಕಣ್ಕಪ್ಪನ್ನ ಕೈಯಲ್ಲಿ ಒಂಚೂರು ತಗೊಂಡು ಹಿಂಗ್ ಜಸ್ಟ್ ಅದ್ರ ಮೇಲೆ ಟ್ಯಾಪ್ ಮಾಡ್ಬಿಡ್ತೀನಿ ಅಷ್ಟೇನೆ, ಅಷ್ಟಕ್ಕೆ ಅದು ಕವರ್ ಆಗುತ್ತೆ.
ತುಂಬಾ ಕಡಿಮೆ ಇರೋದ್ರಿಂದ ನನ್ಗೆ ಅಷ್ಟು ರಿಸ್ಕ್ ಅಂತ ಅನ್ಸಲ್ಲ. ಸೊ ಲೋಹಿತ್ ಯಾವಾಗ್ಲೂ ನನ್ಗೂ ಲೋಹಿತ್ಗೂ ಅದೇ ಯಾವಾಗ್ಲೂ ಆಗ್ತಾ ಇದ್ದಿದ್ದು, ಓ ನಿನ್ಗೆ ಇಷ್ಟೊಂದು ಬಿಳಿ ಕೂದ್ಲಿದೆ ಅಂತ. ನನ್ಗೇನೋ ಅವಾಗ ಒಂದೆರಡು ಸ್ಟಾರ್ಟ್ ಆಗೋವಾಗ ಅವ್ನ್ಗೆ ಎಷ್ಟು ಖುಷಿ ಆಗ್ತಾ ಇತ್ತು ಅಂತ, ಹಬ್ಬ ಕೊನೆಗೂ ನಿನ್ಗೊಂದೆರಡು ಬಿಳಿ ಕೂದ್ಲು ಬಂತಲ್ಲ ನನ್ಗೆ ಅದೇ ಖುಷಿ ಕಣೆ ಅಂತ ಹೇಳಿ ಖುಷಿ ಪಡೋನು. ಸೊ ಗ್ರೇ ಹೇರ್ ಅಂದ ತಕ್ಷಣ ನನಗೆ ನಮ್ಮಿಬ್ರದು ಆ ಜಗಳಗಳು ತುಂಬಾ ಚೆನ್ನಾಗಿ, ಜಗಳ ಅಂತಲ್ಲ ಅದು ಒಂಥರ ಒಬ್ರನ್ನೊಬ್ರು ಇಲ್ದೇ ಇರೋದನ್ನ ಕೆತ್ಕಿ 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 ಒಂಥರ ಆ ಸಮಯವನ್ನ ಇನ್ನೂ ರಸವತ್ತಾಗಿ ಮಾಡ್ಕೊಳ್ಳೋಂಥದ್ದು ಅಂತ ಹೇಳ್ತೀವಲ್ಲ, ಹಂಗಿರ್ತಾ ಇತ್ತು. ಸೊ ಆ ದಿನಗಳು ತುಂಬಾ ನೆನಪಾಗುತ್ತೆ ನನಗೆ. ಸೊ ಗ್ರೇ ಹೇರ್ದು ಹೇಳ್ದೆ ನಾನು, ಇದೆಯಾ? ಖಂಡಿತ ಇದೆ. ಆದ್ರೆ ಖಂಡಿತ ಈ ಏಜು ಮತ್ತೆ ಈ ಒಂದು ಪ್ರೆಷರ್ಗೆ ಎಷ್ಟಿರ್ಬೇಕೋ ಅಷ್ಟಂತೂ ಇಲ್ಲ. ಇನ್ ಹೇರ್ ಕಲರು ನಾನು ಯಾವುದು ಸಹ ಮಾಡ್ಸಲ್ಲ. ಕಣ್ಕಪ್ ಏನ್ ಹಚ್ತೀನಿ ಅದನ್ನ ಜಸ್ಟ್ ಇಲ್ಲಿಗೂ ಸಹ ಹಿಂಗ ಅನ್ಕೋತೀನಿ ಅಷ್ಟೇನೆ. ಇಲ್ಲೇ ಇಷ್ಟೇನೆ ಇರೋದು, ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ಹಿಂಗಂದು ಅಂದು, ಹಂಗಾಗಿ ಬೆರಳು ಅಲ್ಲೇ ಹೋಗ್ತಾ ಇದೆ ನೋಡಿ. ಸೊ ಇಲ್ಲಿ ಒಂದ್ 2-3 ಸಲ ಹಿಂಗಂದ್ರೆ ಕವರ್ ಆಗುವಷ್ಟು ಇದೆ. ಅದು ಇಷ್ಟಿಷ್ಟೇ ಪುಟಾಣಿದು. ಅಂಡ್ ನೆಕ್ಸ್ಟ್ ಕ್ವೆಶನ್ ಏನಂತ ಹೇಳಿದ್ರೆ, ತುಂಬಾ ಜನ ಇದನ್ನ ಹೇಳಿದ್ದು ಆಯಿಲ್ನ ಸೇಲ್ ಮಾಡಿ, ಆಯಿಲ್ನ ಸೇಲ್ ಮಾಡಿ ಅಂತ. ನಾನ್ ಕಳೆದ ವಿಡಿಯೋದಲ್ಲೇ ಅದನ್ನ ಹೇಳಿದ್ದೆ. ಆಯಿಲ್ ರೇಟ್ ಅಂತೂ ತುಂಬಾ ಜಾಸ್ತಿ, ಅಲ್ಲದೆ ಈ ಚಳಿಗಾಲದಲ್ಲಂತೂ ಆಯಿಲ್ನ ಮಾತಾಡ್ಸಕ್ಕೆ ಆಗಲ್ಲ, ಅಷ್ಟೊಂದ್ ರೇಟ್ ಆಗ್ಬಿಟ್ಟಿರುತ್ತೆ. ಯಾಕಂದ್ರೆ ಚಳಿಗಾಲದಲ್ಲಿ ಗಾಣದಲ್ಲಿ ಎಣ್ಣೆ ತೆಗೆಯೋದು ಸಖತ್ ಕಷ್ಟ ಅಂತ ನಾನ್ ಕೇಳ್ದಂಗೆ ಅವ್ರನ್ನ ಕೇಳ್ದೆ, ಯಾಕೆ ನೀವು ಕಳೆದ ತಿಂಗಳಿಗಿಂತ ಈ ತಿಂಗಳು ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳಿದ್ದು, ಚಳಿಗಾಲದಲ್ಲಿ ಕಾಯಾಗ್ಲಿ ಕಾಳುಗಳಾಗ್ಲಿ ಅಷ್ಟು ಬೇಗ ಎಣ್ಣೆಯನ್ನ ಬಿಟ್ಕೊಳ್ಳಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ರೇಟ್ ಆಗುತ್ತೆ ಅಂತ ಹೇಳಿದ್ರು. ಅಲ್ಲದೆ ಇದ್ರ ಪ್ರೊಸೆಸ್ ನೋಡಿದ್ರಲ್ಲ ನೀವು ಆಲ್ರೆಡಿ ನಾನು ಹಾಕಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿ. ಅದೆಲ್ಲವನ್ನ ಹೊಂದಿಸೋದಿದೆಯಲ್ಲ, ಬಹುಶಃ ಮುಂದಿನ ದಿನಗಳಲ್ಲಿ ನನ್ನ ಒಂದು ದೊಡ್ಡ ಕನಸು, ಬದುಕಿನ ಅತಿ ಮುಖ್ಯವಾದ ಕನಸು, ನನ್ನದೇ ಆದಂತ ಒಂದಿಷ್ಟಗ್ಲ ಜಾಗದಲ್ಲಿ ನನಗ್ ಬೇಕಾಗಿರೋ ಗಿಡಗಳನ್ನ ಬೆಳ್ಕೊಳ್ಳುವಂತ ದಿನ ಬಂದಾಗ ಖಂಡಿತ ಇದೆಲ್ಲವನ್ನ ಬೆಳೆದು ಆರಾಮಾಗಿ ಅಲ್ಲಿ ಯಾರು ಕೇಳಲ್ಲ. ಆಮೇಲೆ ನಾನು ಒಲೆ ಹಚ್ಕೊಂಡು ಒಂದಷ್ಟು ಎಣ್ಣೆ ಬೇಯಿಸಿ ಮಾರ್ತೀನಂತ ಹೇಳಿದ್ರು ಯಾರು ಕೇಳಲ್ಲ. ಆದ್ರೆ ಈ ಮನೆಗಳಲ್ಲಿ ಏನಂತ ಹೇಳಿದ್ರೆ ಹಂಗೆ ಎಣ್ಣೆನ ಅಷ್ಟೊತ್ತು ಕುದ್ಸೋದು, ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ. ಜೊತೆಗೆ ಮೊದ್ಲೇ ನಾವು ಒಂಟಿ ಜೀವಗಳು ಹೆಂಗೆ ಅಂತ ಹೇಳಿದ್ರೆ ಗ್ಯಾಸು ಓ ಖಾಲಿ ಆಯ್ತಾ, ಖಾಲಿ ಆಗೋಗ್ಬಿಡುತ್ತಾ, ಖಾಲಿ ಆಗೋಗ್ಬಿಡುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಗಂಡ ತಂದಾಕದಾಗ್ಬಿಟ್ರೆ ಏನು ಅನ್ಸಲ್ಲ, ಹೋಗ್ಲಿ ಬಿಡು ಅಂತ ಅನ್ಸ್ಬಿಡುತ್ತೆ. ಆದ್ರೆ ನಾವೇ ತಗೊಂಡ್ಬರ್ಬೇಕಲ್ಲ, ಅವಾಗ ಇನ್ನೂ ಜಾಸ್ತಿ ಕಾನ್ಶಿಯಸ್ ಆಗ್ಬಿಟ್ಟಿರ್ತೀವಿ. ಒಂದು ಬಲ್ಬ್ ಏನಾದ್ರೂ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಮ್ಗಿಲ್ಲಿ ಪ್ರಾಣ ಪಕ್ಕ ಪಕ್ಕ ಅಂತ ಇರ್ತೇವೆ. ಒಂದ್ ಬಲ್ಬ್ಗೆನೆ ಅದ್ ಸಾಮಾನ್ಯ, ಅದು ಗೃಹಿಣಿಯಾಗಿ ಸಾಮಾನ್ಯ. ಅದ್ರಲ್ಲೂ ನಾನೇ ಗೃಹಿಣಿ, ನಾನೇ ಮನೆಗ್ ಗಂಡ ಆಗಿರ್ಬೇಕಾದ್ರಂತೂ ಇನ್ನೂ ಜಾಸ್ತಿ ಪಕ್ಕ ಪಕ್ಕ ಅಂತ ಅನ್ಸುತ್ತೆ ನನ್ಗೆ. ಇಂಥ ಚಿಕ್ಕ ಪುಟ್ಟ ಇದಕ್ಕೆಲ್ಲ ಈ ಪಕ್ಕ ಪಕ್ಕ ಅನ್ನೋದು ಇರ್ಬೇಕು, ಅವಾಗ್ಲೇ ನಾವು ಸಾಮಾನ್ಯವಾಗಿ ಜೀವನವನ್ನ ಚೆನ್ನಾಗಿ ಅನುಭವಿಸ್ತಾ ಇದೀವಿ ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಅಷ್ಟು ಗ್ಯಾಸ್ ಅನ್ನ ವೇಸ್ಟ್ ಮಾಡ್ಕೊಂಡು ಕುದಿಸೋದಿದೆಯಲ್ಲ, ಅದು ಭಾರಿ ಕಷ್ಟ. ಅದು ಕುದಿಯೋ ಅಷ್ಟೊತ್ತು ನನ್ಗೆ ಕುದೀತಾ ಇರುತ್ತೆ, ಅಯ್ಯೋ ಗ್ಯಾಸ್ ಹೋಗ್ತಾ ಇದೆ, ಗ್ಯಾಸ್ ಹೋಗ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಹೇಳಿದ್ನಲ್ಲ, ನನ್ನದೊಂದು ದೊಡ್ಡ ಕನಸು ನನಸಾಗ್ಬಿಟ್ರೆ ಇದೆಲ್ಲವನ್ನ ಆರಾಮಾಗಿ ಮಾಡಾಕ್ತೀನಿ. ಇದೆಲ್ಲ ನನ್ಗೇನ್ ದೊಡ್ಡ ಕೆಲಸ ಅನ್ಸಲ್ಲ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲಾ ಕಮೆಂಟ್ಸ್ಗೂ ಅಂತ ಹೇಳಿದ್ರೆ ನನ್ನ ಒಂದು ವಿಡಿಯೋಗೆ ಏನು ರಿಲೆವೆಂಟ್ ಆಗಿತ್ತು ಆ ಎಲ್ಲ ಕಮೆಂಟ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನು ನೆಗೆಟಿವ್ ಕಮೆಂಟ್ಸ್ಗೆ ನಾನು ಇಲ್ಲಿಗೂ ತಗೊಳಲ್ಲ, ಇಲ್ಲಿಗೂ ತಗೊಳಲ್ಲ, ಇನ್ನು ಇಲ್ಲಿಗಂತೂ ಖಂಡಿತ ಬರೋದೇ ಇಲ್ಲ. ನೀವು ಜಸ್ಟ್ ಕಮೆಂಟ್ಸ್ ಅಲ್ಲಿ ನೆಗೆಟಿವ್ ಆಗಿ ಮಾತಾಡ್ಬೋದು ಅಷ್ಟೇನೆ. ನಾನು ಬದುಕಲ್ಲಿ ಅಂತ ನೆಗೆಟಿವ್ಗಳ ಮಧ್ಯ ಬೆಳೆದು ನಿಂತಿರೋ ಅಂಥವಳು. ಸೊ ಹಾಗಾಗಿ ನನಗೆ ಯಾವುದೇ ನೆಗೆಟಿವಿಟಿ ತಟ್ಟಲ್ಲ, ತಾಗಲ್ಲ ಅಂತಾನೆ ಹೇಳ್ತೀನಿ. ಒಂದು ರಾಶಿ ನೆಗೆಟಿವಿಟಿ ಇದ್ರೂ ಅದರಲ್ಲಿ ಒಂದು ಚುಕ್ಕಿಯಷ್ಟು ಪಾಸಿಟಿವಿಟಿಯನ್ನ ಹುಡ್ಕೋ ಅಂತವಳು ನಾನು. ಸೊ ಹಾಗಾಗಿ ನಾನು ಇಷ್ಟು ಗಟ್ಟಿಯಾಗಿ ಬದುಕಿದ್ದೀನಿ, ಬದುಕ್ತಾ ಇದ್ದೀನಿ ಅನ್ನೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಅಂಥ ಕಮೆಂಟ್ಗಳಿಗೆ ನಾನು ಯಾವುದೇ ಆನ್ಸರ್ ಅನ್ನು ನಾನು ಕೊಡೋಲ್ಲ. ಸಮ್ಟೈಮ್ಸ್ ಏನೋ ಹಾಸ್ಯವಾಗಿ ಏನಾದರೂ ಕಮೆಂಟ್ಗೆ ರಿಪ್ಲೈ ಮಾಡಿರ್ತೀನಿ, ಯಾಕಂತ ಹೇಳಿದ್ರೆ ನನಗೂ ಒಂಚೂರು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳಿ. ಅದನ್ನ ಬಿಟ್ಟು ಅದನ್ನೆಲ್ಲ ನಾನು ತಲೆ ಕೆಡಿಸ್ಕೊಂಡು ಅದಕ್ಕೆ ಆನ್ಸರ್ ಮಾಡೋಷ್ಟು ಖಂಡಿತ ನಾನು ಅದನ್ನ ತಗೊಳ್ಳಲ್ಲ. <laughs> ಸೊ ಇನ್ನ ಕೊನೆಯದಾಗಿ ಇದ್ರ ಬಗ್ಗೆನೂ ಒಂದಷ್ಟು ಕಮೆಂಟ್ಸ್ ಇತ್ತು, ಶಾಂಪೂವನ್ನ ತೋರಿಸಿ ಅಂತ ಹೇಳಿ, ಶಾಂಪೂ ವಿಡಿಯೋ ಮಾಡಿ, ಶಾಂಪೂ ವಿಡಿಯೋ ಯಾವಾಗ ಮಾಡ್ತೀರಾ ಅಂತ ಹೇಳಿ. ಈ ಶಾಂಪೂ ಇದೆಯಲ್ಲ, ಇದು ಒಂಥರ ಎಮೋಷನ್ ನನಗೆ. ಬಹುಶಃ ನನ್ನನ್ನ ಹಿಂದಿನಿಂದಲೂ ಯಾರೆಲ್ಲ ನೋಡ್ಕೊಂಡು ಬಂದಿದ್ದಾರೆ ಅವ್ರಿಗೆ ಇದು ಚೆನ್ನಾಗಿ ಅರ್ಥ ಆಗತ್ತೆ. ಈಗ ಅಂದ್ರೆ ಇತ್ತೀಚೆಗೆ ನೋಡ್ತಾ ಇರೋರ್ಗೆ ಅಷ್ಟು ಇದು ಗೊತ್ತಾಗಲ್ಲ. ಅದೇನ್ ನನಗೂ ಅದಕ್ಕೂ ಇರುವಂತ ಒಂದು ಬಾಂಧವ್ಯ ಇರ್ಬೋದು, ಅದೊಂದು ಕನೆಕ್ಷನ್ ಇರ್ಬೋದು, ನಿಜ ಅದು ಇತ್ತೀಚಿನವ್ರಿಗೆ ಅರ್ಥ ಆಗಲ್ಲ. ಆದ್ರೆ ನನ್ನನ್ನ ತುಂಬಾ ಹಿಂದಿನಿಂದ ನೋಡ್ಕೊಂಡು ಬಂದಿರುವಂತವ್ರಿಗೆ ಇದು ಚೆನ್ನಾಗಿ ಅರ್ಥ ಆಗತ್ತೆ. ಸೊ ಶಾಂಪೂ ಬಂದು ಲೋಹಿತ್ನ ಎರಡನೇ ಕನಸು. ಶಾಂಪೂ ಒಂದೇ ಅಲ್ಲ, ಅವನ ಎರಡನೇ ಕನಸಲ್ಲಿ ಇದು ಸಹ ಒಂದಾಗಿತ್ತು. ಅವನ್ ಮೊದಲನೇ ಕನಸನ್ನ ನಾನು ಇನ್ನೂ ಈಡೇರ್ಸಕ್ಕಾಗಿಲ್ಲ, ಆದ್ರೆ ಖಂಡಿತ ನಾನಿರೋವರೆಗೂ ಅವನ ಕನಸು ಮಣ್ಣಾಗೋದಕ್ಕೆ ನಾನ್ ಬಿಡಲ್ಲ. ಆ ಕನಸನ್ನು ಸಹ ನಾನು ನೆರವೇರಿಸ್ತೇನೆ. ಆದ್ರೆ ಸದ್ಯಕ್ಕೆ ನನಗೆ ಈ ಎರಡನೇ ಕನಸನ್ನ ನನಸಾಗಿಸುವಂತ ಒಂದು ಅವಕಾಶ ನನಗೆ ಸಿಕ್ತು.
ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಈ ಬುಕ್ಕು. ಸೊ ಈ ಬುಕ್ಕು ಲೋಹಿತ್ದು. ಇದರಲ್ಲಿ ಅವನ ಬರವಣಿಗೆ ಇದೆ, ಅವನ ಥಾಟ್ಸ್ ಇದೆ, ಅವನ ಫಾರ್ಮುಲಾ ಇದೆ. ಸೊ ಹೈದರಾಬಾದಲ್ಲಿ ಅವನಿದ್ದಾಗ ತಗೊಂಡಿದ್ದಂಥ ಬುಕ್ಕು ಇದು. ಸೊ ಇಲ್ಲಿ ಹೈದರಾಬಾದ್ ಅಂತ ಮೆನ್ಷನ್ ಆಗಿದೆ ಇಲ್ಲಿ. ಸೊ ಹೈದರಾಬಾದ್ ವಿನ್ಸ್ ಅಲ್ಲಿ ಅವನು ವರ್ಕ್ ಮಾಡುವಾಗ ಅಲ್ಲಿಂದ ಅವನು ಸ್ವಲ್ಪ ರಿಸರ್ಚ್ ಕಡೆಗೆ ಜಾಸ್ತಿ ಗಮನ ಕೊಟ್ಟ. ಹೈದರಾಬಾದಿಂದ ಅವನು ತುಂಬಾ ಏನಾದ್ರೂ ಮಾಡ್ಬೇಕು ಅನ್ನೋ ಆಸೆ, ಒಂದು ಅಗ್ರಿಕಲ್ಚರ್ ಅಲ್ಲಿ ಒಂದೇನಾದ್ರೂ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಇನ್ನೊಂದು ಈ ರೀತಿಯ ರಿಸರ್ಚ್ ಅಲ್ಲಿ ಅವನು ಮಾಡಿದ್ದೇನೆ, ಅವನು ಸೈಂಟಿಸ್ಟ್ ಆಗಿರೋದ್ರಿಂದ ರಿಸರ್ಚು ಅವನಿಗೆ ಜೊತೆಲೇ ಬಂದಿರೋಂಥದ್ದು, ಅವನು ಓದಿನ ಜೊತೆಗೆ ಬಂದಿರೋಂಥ ಒಂದು ಅಭ್ಯಾಸ ಅಥವಾ ಹವ್ಯಾಸ ಅಂತಾನೆ ಹೇಳ್ಬೋದು. ಆ ಒಂದು ರಿಸರ್ಚ್ ಅಲ್ಲಿ ಅವನ ಎರಡನೇ ಕನಸಾಗಿತ್ತು. ಸೊ ಇದೆಲ್ಲವನ್ನ ನಾನು ಮುಂದಿನ ವಿಡಿಯೋದಲ್ಲಿ ಸೊ ಆಲ್ಮೋಸ್ಟ್ ಅವನ ಎರಡನೇ ಕನಸಿನ ಏನಂತ ಹೇಳ್ಬೋದು, ಅದನ್ನ ಅಧಿಕೃತವಾಗಿ ನಾನು ಲಾಂಚ್ ಮಾಡೋದಕ್ಕೆ ಎಲ್ಲ ಏನ್ ಅದಕ್ಕೆ ಫಾರ್ಮಾಲಿಟೀಸ್ ಬೇಕೋ ಅದೆಲ್ಲವನ್ನ ನಾನು ಆಲ್ಮೋಸ್ಟ್ ಟಚ್ ಮಾಡಿದ್ದೇನೆ, ಮುಗಿಸ್ತಾ ಬಂದಿದ್ದೇನೆ. ಇನ್ನೊಂದು, ಸೊ ನಾನು ಈಗಾಗಲೇ ಹೇಳ್ದಾಗೆ ನನ್ನನ್ನ ತುಂಬಾ ಹಿಂದೆಯಿಂದ ನೋಡಿರುವಂಥವ್ರಿಗೆ ಅದರಲ್ಲಿ ತುಂಬಾ ಜನ ನನ್ನ ಕಸ್ಟಮರ್ಸು ಸಹ ಇದ್ರು. ಅಂದ್ರೆ ಲೋಹಿತ್ನ ಹೀಲಿಂಗ್ ಪೆಟಲ್ಸ್ ಅಂತ ನಾನು ಇವಾಗ ಏನ್ ಹೇಳ್ತಾ ಇದ್ದೀನಿ ಅಥವಾ ಏನ್ ನಾನು ಶಾಂಪೂ ಮಾಡ್ತಾ ಇದ್ದೀನಿ ಅದೆಲ್ಲವೂ ಸಹ ನಾನು ಇವತ್ತು ಹುಟ್ಟಾಕಿದ್ದಲ್ಲ, ಅವನಿದ್ದಾಗ್ಲೇನೆ. ಸೊ 2021ನಲ್ಲಿ, 2020 ಲಾಸ್ಟ್ ಇಂದ ಡಿಸೆಂಬರ್ ಎಂಡಿಂದ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ವಿ. 2021ನಲ್ಲಿ ಒಂದಷ್ಟು ಒಳ್ಳೆ ಕಸ್ಟಮರ್ಸ್ಗಳನ್ನ ರೀಚ್ ಆಗಿದ್ವಿ. ಯಾರೆಲ್ಲ ಕಸ್ಟಮರ್ಸ್ ಇದ್ರು, ಸೊ ಹೆಂಗೆಲ್ಲ ಅದು ನನಗೆ ಇವತ್ತಿಗೆ ಅದು ನನಗೆ ಹೇಗೆ ಮತ್ತೆ ಸಿಕ್ತು ಅಂತ ಹೇಳಿ ನಾನು ಅದೆಲ್ಲವನ್ನ ಇನ್ ಡೀಟೇಲ್ ಮುಂದಿನ ವಿಡಿಯೋದಲ್ಲಿ ಸೊ ನನ್ನ ಶಾಂಪು ಗಾಥೆಯಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಇದು ಅವನಿದ್ದಾಗಲೇ ಅವನು ಇಟ್ಟಿದ್ದಂಥ ಹೆಜ್ಜೆ. ಸೊ ಅದನ್ನ ನಾನು ಜಸ್ಟ್ ಇವಾಗ ಟಚ್ ಮಾಡಿದ್ದೇನೆ ಅಂತ ಹೇಳ್ಬೋದು ಅಷ್ಟೇ. ಅವನು ಆಲ್ರೆಡಿ ಆ ಹೆಜ್ಜೆ ಇಟ್ಟಾಗಿತ್ತು, ಅದನ್ನ ನಾನಿವಾಗ ಮತ್ತೆ ಮುಟ್ಟಿದ್ದೇನೆ, ಮತ್ತೆ ಅದನ್ನ ನನ್ನ ಹೆಜ್ಜೆಯಾಗಿ ತಗೊಂಡಿದ್ದೇನೆ. ಸೊ <laughs> ದೇವ್ರ ಕೃಪೆ, ಏನ್ ಕೊಟ್ಟಿರ್ತೀವಿ ಅದನ್ನ ವಾಪಸ್ ಕೊಡುತ್ತಂತೆ ಈ ಯೂನಿವರ್ಸು. ಸೊ ನಾನು ಏನೆಲ್ಲ ಕೊಟ್ಟಿದ್ದೆ ಅದಕ್ಕೆ ಲೋಹಿತ್ ಏನೆಲ್ಲ ವಾಪಸ್ ಕೊಡ್ಬೋದು, ಯಾವುದರ ಮುಖಾಂತರ ವಾಪಸ್ ಕೊಡ್ಬೋದು ಅದೆಲ್ಲವನ್ನ ಖಂಡಿತ ಕೊಡ್ತಾ ಇದ್ದಾನೆ, ಕೊಡ್ಲೇಬೇಕು, ಕೊಡ್ತಾನೆ ಸಹ. ಅದು ನನ್ನ ಶಕ್ತಿ ಅಂತಾನೆ ಹೇಳ್ಬೋದು.
ಸೊ ಅದೆಲ್ಲದರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ, ಬಹುಶಃ ಅದು 2 ಅಥವಾ 3 ವಿಡಿಯೋ ಆಗ್ಬೋದು, ಅದೆಷ್ಟು ಅಚ್ಚರಿಗಳಿತ್ತು ಅದರಲ್ಲಿ, ಮತ್ತೆ ನಾನು ಅದನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಆ ಕನೆಕ್ಷನ್ ಹೇಗೆ ಸಿಕ್ತು ನನಗೆ, ಇದೆಲ್ಲವನ್ನ ನಾನು ನಿಮ್ಮ ಜೊತೆ ಹೇಳ್ಕೊತಾ ಹೋಗ್ತೇನೆ. ಸೊ ಮತ್ತೆ ಮತ್ತೆ ಸಿಗ್ತಾನೆ ಇರೋಣ, ಇನ್ಮೇಲಂತೂ ಸಿಗ್ತಾನೆ ಇರ್ತೇನೆ. ಯಾಕೆಂದ್ರೆ ನನಗೂ ಈಗ ಮಾತಾಡೋ ಸಮಯ, ಮಾತಾಡೋದಕ್ಕೆ ಜನ ಬೇಕು. ಸೊ ಮಣ್ಣು ಕಣ, ಬದುಕಿನ ಕಣ ಕಣ. Love you all.